ಎಲ್ಲರಿಗೂ ನಮಸ್ಕಾರ. ಏನೋ ಇವತ್ತು ನಮ್ಮ ಆತ್ಮೀಯ ಸಹೋದರರಾದಂಥ ಸತೀಶ್ ಕುಮಾರ್ ಅವ್ರದ್ದು ಹುಟ್ಟುಹಬ್ಬವನ್ನು ಶುಭಾಶಯ ಕೋರೋಕ್ಕೆ ನಮ್ಮ ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕ ಬಂದು ಅವರಿಗೆ ಶುಭ ಹಾರೈಸ್ತದೆ. ಏನಂದ್ರೆ, ನಮ್ಮ ಸತೀಶ್ ಅವರ ಒಂದು ಸೇವೆ ಗುರುತಿಸಿ ತಾಲೂಕಿನ ಎಲ್ಲಾ ಕಡೆಯಿಂದನೂ ಸಹ ಇವತ್ತು ನಮ್ಮ ಮಾರ್ಕೆಟಲ್ಲಿ ಕೂಡ ಸಹ ಇವತ್ತು ಬಂದು ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು, ನಾವು ಬರ್ಬೇಕು ಅಂತ ಹೇಳಿದ್ದೀವಿ. ಇವತ್ತು ಬಂದು ಮಾಡ್ತಾರೆ ಅಂದ್ರೆ ಅವ್ರು ಮಾಡುವಂತ ಸೇವೆಗೆ ತಾಲೂಕಿನಂತ ಎಲ್ಲಾ ಕಡೆಗಳು, ಎಲ್ಲ ಹಳ್ಳಿಗಳಲ್ಲಿನೂ ಸಹ ರೈತರಾಗ್ಲಿ, ಸಾರ್ವಜನಿಕರಾಗ್ಲಿ, ಬಡವರಾಗ್ಲಿ, ಕೂಲಿ ಕಾರ್ಮಿಕರಾಗ್ಲಿ, ಎಲ್ರಿಗೂ ಅವರ ಸಹಾಯದಿಂದ ಒಂದು ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾವುದೇ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಎಜುಕೇಶನ್ ಬಡ ಮಕ್ಕಳ ಶಾಲೆಗಳಿಗಾಗ್ಲಿ, ಒಂದು ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಆಗ್ಲಿ, ಒಂದು ಸ್ಕೂಲ್ ಪ್ರೋಗ್ರಾಮ್ಗಳಾಗ್ಲಿ, ಎಲ್ಲದಕ್ಕೂ ನಾನು ಇದ್ದೀನಿ ಅಂತ ಹೋಗಿ ಇವತ್ತು ಸಮಾಜ ಸೇವೆ ಮಾಡ್ತಾರೆ. ಇವರು ಇಂಥ ಸಮಾಜ ಸೇವೆ ಮಾಡ್ತಾ ಇರೋದು ನಮ್ಮ ತಾಲೂಕಿಗೆ ಒಳ್ಳೆ ಒಂದು ಕೆಲಸ ಆಯ್ತು. ಇವತ್ತು ಅವ್ರು ಮಾಡ್ತಾ ಇರೋಂಥ ಒಂದು ಸಹಾಯದಿಂದ ಎಲ್ಲಾ ಸಾರ್ವಜನಿಕರು ಒಳ್ಳೇದಾಗ್ತದೆ. ಅವ್ರಿಗೂ ಅದೇ ತರ ಈ ದೇವರ ಆಶೀರ್ವಾದ, ಕುಡುಮಲ ವಿನಾಯಕ ಮತ್ತು ಮುಳಬಾಗಲ್ ಆಂಜನೇಯ ಸ್ವಾಮಿ ಅವರ ಒಂದು ಆಶೀರ್ವಾದ ಯಾವಾಗ್ಲೂ ಇರಬೇಕು. ಅವರು ಇನ್ನ ನೂರಾರು ಈ ತರ ಹುಟ್ಟುಹಬ್ಬಗಳನ್ನು ಮಾಡ್ಕೋಬೇಕು. ಎಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಅವರಿದ್ದು ಅವ್ರು ಚೆನ್ನಾಗಿದ್ರೆ ಎಲ್ರಿಗೂ ಸಹಾಯ ಮಾಡ್ತಾರೆ. ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಒಳ್ಳೆಯ ಒಂದು ಸ್ಥಾನ ಸಿಗ್ಲಿ, ಜನರ ಸೇವೆ ಮಾಡ್ಲಿ, ಬಡವರ ಸೇವೆ ಮಾಡ್ಲಿ ಅಂತೇಳಿ ಇವತ್ತು ಅವರು ಒಂದು ಸತೀಶ್ ಕುಮಾರ್ ಅನ್ನೋ ಒಂದು ಬ್ರ್ಯಾಂಡ್ ಇದೆ ಮುಳಬಾಗಲಲ್ಲಿ. ಸತೀಶ್ ಕುಮಾರ್ ಅನ್ನೋ ಒಂದು ಬ್ರ್ಯಾಂಡ್ ಇದೆ. ಆ ಬ್ರ್ಯಾಂಡ್ ಬಡವರ ಸೇವೆ. ಆ ಸೇವೆ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನಮ್ಮ ಸಹೋದರ ಸತೀಶ್ ಕುಮಾರ್ ಅವರು ನಿಜ ಒಳ್ಳೆ ಕೆಲಸ ಮಾಡ್ತಾರೆ. ನೀವು ಇದೇ ತರ ನೀವು ಒಂದು ಸೇವೆಯನ್ನು ಮಾಡಿದ್ರೆ ಮುಂದಿನ ಹೆಚ್ಚಿನ ನೀವು ಅಧಿಕಾರ ವಹಿಸಿ ಜನರ ಸೇವೆ ಮಾಡ್ಬೇಕು ಅಂತೇಳಿ ಇವತ್ತು ನಮ್ಮ ಎಲ್ಲ ಸಾರ್ವಜನಿಕರು, ನಾಯಕರು, ಮುಖಂಡರು ಎಲ್ಲರೂ ಬಂದು ನಮ್ಮ ಸತೀಶ್ ಕುಮಾರ್ ಅವರಿಗೆ ಆಶೀರ್ವಾದ ಮಾಡ್ತಾರೆ. ನಿಜವಾಗ್ಲೂ ಎಲ್ಲರೂ ದೇವರ ಆಶೀರ್ವಾದದಿಂದ, ನಮ್ಮ ಸಾರ್ವಜನಿಕ ಆಶೀರ್ವಾದದಿಂದ ನೀವು ಚೆನ್ನಾಗಿರ್ಬೇಕು, ಇನ್ನ ಹೆಚ್ಚಿನ ರೀತಿ ಸೇವೆ ಮಾಡ್ಬೇಕು ಅಂತೇಳಿ ನಮ್ಮ ಕರೆಸಿ ಒಂದು ಹುಟ್ಟುಹಬ್ಬ ಶುಭಾಶಯ ಕೊಡೋದಕ್ಕೆ ನಾನು ಮಾತು ಮಾತಾಡೋಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.